Narendra ಮೋದಿಯವರ ನೇತೃತ್ವದಲ್ಲಿ NDA ಸರ್ಕಾರ ರಚನೆ ಫೈನಲ್ ಆಗಿದೆ. ಮೋದಿ ಹ್ಯಾಟ್ರಿಕ್ ಪ್ರಧಾನಮಂತ್ರಿ ಕನಸನ್ನ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರು ನನಸು ಮಾಡ್ತೀವಿ ಅನ್ನುವಂತಹ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಬರೀ ಬೆಂಬಲ ಘೋಷಿಸಿದ್ದಷ್ಟೇ ಅಲ್ಲ, ಪ್ರಬಲ ಖಾತೆಗಳಿಗೂ ಕೂಡ ಬೇಡಿಕೆಯನ್ನು ಇಟ್ಟಿದ್ದಾರೆ. NDA ಸಭೆಯಲ್ಲಿ ಏನೇನಾಯಿತು, BJP ಮಿತ್ರ ಪಕ್ಷಗಳ ಬೇಡಿಕೆಗಳು ಏನೇನು, ಇವೆಲ್ಲದರ ಬಗ್ಗಿನ ಸಮಗ್ರ ಮಾಹಿತಿಯನ್ನು ನಿಮಗೆ ನೀಡ್ತೀನಿ.
2024ಕ್ಕೂ ನರೇಂದ್ರ ಮೋದಿಯವರೇ ಪ್ರಧಾನಮಂತ್ರಿ ಆಗೋದು ಪಕ್ಕ. NDA ಮೈತ್ರಿಕೂಟ ಅಧಿಕಾರಕ್ಕೆ ಬರುವುದು ಪಕ್ಕ. ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ BJP ಜೊತೆ ಜೊತೆಯಲ್ಲೇ ಹೆಜ್ಜೆ ಹಾಕೋದು ಪಕ್ಕ. ಇವತ್ತು ದೆಹಲಿಯಲ್ಲಿ narendra modi ನೇತೃತ್ವದಲ್ಲಿ ನಡೆದ NDA ಮೈತ್ರಿಕೂಟದ ಸಭೆಯಲ್ಲಿ ಸರ್ಕಾರ ರಚನೆಗೆ ನಿರ್ಧಾರನೂ ಆಗಿದೆ. ದೆಹಲಿಯ ಲೋಕಕಲ್ಯಾಣ ಮಾರ್ಗ್ 7ನಲ್ಲಿರುವ ನರೇಂದ್ರ ಮೋದಿಯವರ ಮನೆಯಲ್ಲಿ NDA ಸಭೆ ನಡೆಯಿತು. ಸಭೆಯಲ್ಲಿ BJP ಮೈತ್ರಿಕೂಟದ ಎಲ್ಲಾ ನಾಯಕರು ಭಾಗಿಯಾಗಿದ್ದರು. ಸಭೆಯಲ್ಲಿ ಮತ್ತೆ ಮೋದಿ ಪ್ರಧಾನಮಂತ್ರಿಗಳಾಗಿ ಅಧಿಕಾರ ಸ್ವೀಕಾರಕ್ಕೆ ಸಮ್ಮತಿ ಸೂಚಿಸಿದ್ರು. NDA ಮೈತ್ರಿಕೂಟದ ಸಭೆ ಬಳಿಕ ಎಲ್ಲಾ ನಾಯಕರು ಪ್ರಧಾನಿ ಮೋದಿ, ಅಮಿತ್ ಶಾ ಜೊತೆ ರಾಷ್ಟ್ರಪತಿ ಭವನಕ್ಕೆ ತೆರಳಿದ್ರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಬಳಿ ನೂತನ ಸರ್ಕಾರ ರಚನೆಗೆ ಹಕ್ಕು ಮಂಡಿಸಿದ್ರು. NDA ಸಭೆಗೂ ಮುನ್ನ ನಿತೀಶ್ಗೆ INDIA ಗಾಳ. ಒಂದೇ ವಿಮಾನದಲ್ಲಿ ದೆಹಲಿಗೆ ಬಂದ ನಿತೀಶ್, ತೇಜಸ್ವಿ. NDA ಸಭೆಗೂ ಬರುವುದಕ್ಕೂ ಬಿಹಾರದಿಂದ ನಿತೀಶ್ ಕುಮಾರ್ ವಿಶೇಷ ವಿಮಾನ ಹತ್ತಿದ್ರು. ಅಚ್ಚರಿ ಅಂದ್ರೆ ಅದೇ ವಿಮಾನದಲ್ಲಿ ಇಂಡಿ ಮೈತ್ರಿಕೂಟದ RJD ನಾಯಕ ತೇಜಸ್ವಿ ಯಾದವ್ ಕೂಡ ಅದೇ ವಿಮಾನದಲ್ಲಿ ದೆಹಲಿಗೆ ಬಂದರು. ಎಲ್ಲೋ ಒಂದ್ ಕಡೆ ನಿತೀಶ್ ಕುಮಾರ್ BJP ದೋಸ್ತಿಗೆ ಎಳ್ಳು ನೀರು ಬಿಡ್ತಾರೆ, ಮತ್ತೆ ಜಂಪಿಂಗ್ ಸ್ಟಾರ್ ಅಂತ ಪ್ರೂವ್ ಮಾಡ್ತಾರೆ ಅನ್ನೋ ಮಟ್ಟಿಗೆ ಚರ್ಚೆ ಶುರುವಾಯಿತು. ಆಮೇಲೆ ನಿತೀಶ್ ಕುಮಾರ್ ಸೀದಾ BJP ನಾಯಕರ ಸಭೆಗೆ ಬಂದರು. NDA ಸಭೆಯಲ್ಲಿ ನಾಯ್ಡು ನಿತೀಶ್ಗೆ ವಿಶೇಷ ಗೌರವ. ಮೂರನೇ ಸಲ ಪ್ರಧಾನಮಂತ್ರಿಯಾಗಲು narendra modi ನೇತೃತ್ವದ BJPಗೆ ನಾಯ್ಡು ಮತ್ತು ನಿತೀಶ್ ಬೆಂಬಲ ಅತ್ಯಗತ್ಯ. ಹಾಗಾಗಿನೇ ಮೋದಿಯವರ ಪಕ್ಕದಲ್ಲೇ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ಗೆ ವಿಶೇಷ ಕುರ್ಚಿ ವ್ಯವಸ್ಥೆಯನ್ನು ಮಾಡಿದ್ರು. NDA ಮೈತ್ರಿಕೂಟದಲ್ಲಿ BJP ಜೊತೆ 13 ಪಕ್ಷದ ನಾಯಕರು ಒಗ್ಗಟ್ಟಿನ ಮಂತ್ರ ಪಠಿಸಿದ್ದಾರೆ. 2024ರ ಸರ್ಕಾರ ರಚನೆಯಲ್ಲಿ ಈ ಸಲ ಪ್ರಮುಖ ಪಾತ್ರ ವಹಿಸುವ ಪಕ್ಷಗಳು ಮತ್ತು ಸಂಸದರ ಸಂಖ್ಯೆ ನೋಡೋದಾದ್ರೆ BJP ಸಂಸದರ ಸಂಖ್ಯೆ ಒಟ್ಟು 240. BJP ದೋಸ್ತಿಯಲ್ಲಿ ಮೊದಲ ಸ್ಥಾನ ಆಂಧ್ರಪ್ರದೇಶದ ತೆಲುಗುದೇಶಂ ಪಕ್ಷದ ಚಂದ್ರಬಾಬು ನಾಯ್ಡು ಆಗಿದ್ದು 16 ಸಂಸದರ ಬೆಂಬಲ ಘೋಷಿಸಿದ್ರು. BJPಯ ಎರಡನೇ ದೊಡ್ಡ ಗೆಳೆಯ ಬಿಹಾರದ ನಿತೀಶ್ ಕುಮಾರ್ ಜೆಡಿಯುನ 12 ಸಂಸದರ ಬೆಂಬಲ ಘೋಷಿಸಿದ್ರು. ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂಧೆ ತಮ್ಮ ಶಿವಸೇನೆಯ 7 ಸಂಸದರ ಬೆಂಬಲ ಘೋಷಿಸಿದ್ರು. ಇನ್ನು ಬಿಹಾರದ ಲೋಕಜನಶಕ್ತಿ ಪಕ್ಷದ ಚಿರಾಗ್ ಪಾಸ್ವಾನ್ 5 ಸಂಸದರ ಬೆಂಬಲ ಘೋಷಿಸಿದ್ರು. NDA ಸಭೆಯಲ್ಲಿ ಪ್ರಮುಖವಾಗಿ ಭಾಗಿಯಾಗಿದ್ದ ಕರ್ನಾಟಕದ ಜೆಡಿಎಸ್ನ ಕುಮಾರಸ್ವಾಮಿ 2 ಸಂಸದರ ಬೆಂಬಲ ಘೋಷಿಸಿದ್ರೆ, ಪವನ್ ಕಲ್ಯಾಣ್ ನೇತೃತ್ವದ ಜನಸೇನಾದ 2 ಸಂಸದರು ಬೆಂಬಲ ಕೊಟ್ಟಿದ್ದಾರೆ.
ಇನ್ನು ಜಯಂತ್ ಸಿಂಗ್ ಚೌಧರಿ ನೇತೃತ್ವದ ಆರ್ಎಲ್ಡಿಯ ಇಬ್ಬರು ಸಂಸದರು, ಹಿಂದೂಸ್ತಾನಿ ಆವಾಮ್ ಮೋರ್ಚಾದ ಜಿತಿನ್ ರಾಮ್ ಮಾಂಜಿ, ಪ್ರಮೋದ್ ಬೋರೋ ನೇತೃತ್ವದ ಯುಪಿಪಿಎಲ್ ಪಕ್ಷ, ಪ್ರೇಮ್ ಸಿಂಗ್ ನೇತೃತ್ವದ ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ, ಅತುಲ್ ಬೋರಾ ನೇತೃತ್ವದ ಎಜಿಪಿ, ಅನುಪ್ರಿಯಾ ಪಟೇಲ್ ನೇತೃತ್ವದ ಅಪ್ನಾದಳ್, ಸುದೇಶ್ ಮೆಹತೋ ಮುಂದಾಳತ್ವದ ಆಲ್ ಜಾರ್ಖಂಡ್ ಸ್ಟೂಡೆಂಟ್ ಯೂನಿಯನ್ ಕೂಡ NDA ಮೈತ್ರಿಕೂಟದ ಭಾಗವಾಗಿರ್ತೀವಿ ಅಂತ ಘೋಷಿಸಿದ್ರು. NDA ಸಮ್ಮಿಶ್ರ ಸರ್ಕಾರ ರಚನೆಗೆ ಕುರ್ಚಿ ಚೌಕಾಸಿ ಶುರು. ಮೋದಿ, ಅಮಿತ್ ಶಾ, ನಡ್ಡಾ ನೇತೃತ್ವದ NDA ಸಭೆಯಲ್ಲಿ ಬಿಜೆಪಿಯ 13 ಮಿತ್ರ ಪಕ್ಷಗಳ ನಾಯಕರು ಚೌಕಾಸಿ ಶುರು ಮಾಡಿದ್ದಾರೆ. ಕೇಂದ್ರದಲ್ಲಿ ಸರ್ಕಾರ ರಚನೆಗೆ ಬೆಂಬಲ ಕೊಡುವ ನಮಗೆ ಇಂಥದ್ದೇ ಸ್ಥಾನಮಾನಗಳು ಬೇಕಂತ ಬೇಡಿಕೆ ಇಟ್ಟಿವೆಯಂತೆ. ಟಿಡಿಪಿ ಪಕ್ಷಕ್ಕೆ ಕನಿಷ್ಠ 5 ಸಚಿವ ಸ್ಥಾನ ಕೊಡಬೇಕು ಅಂತ ನಾಯ್ಡು ಚೌಕಾಸಿ ಮಾಡಿದ್ದಾರೆ. ಅದರಲ್ಲೂ ಆರೋಗ್ಯ ಖಾತೆ, ಸಾರಿಗೆ ಖಾತೆ, ಗ್ರಾಮೀಣಾಭಿವೃದ್ಧಿ ಖಾತೆಗೆ ಬೇಡಿಕೆ ಇಟ್ಟಿದ್ದಾರಂತೆ. ಹಾಗೆ 2014ರಲ್ಲಿ ಆಂಧ್ರ ತೆಲಂಗಾಣ ವಿಭಜನೆ ಆದಾಗಿನಿಂದ ರಾಜ್ಯ ಸರ್ಕಾರಿ ಆಸ್ತಿಗಳ ಸ್ವತ್ತುಗಳ ವರ್ಗೀಕರಣ ಸರಿಯಾಗಿಲ್ಲ, ಅದನ್ನ ಮುಗಿಸ್ಕೊಡ್ಬೇಕು. ಆಂಧ್ರದ ಪೊಲಾವರಂ ಪ್ರಾಜೆಕ್ಟ್ಗೆ ಅನುದಾನ ಕೊಡಬೇಕು, ಅಖಂಡ ಆಂಧ್ರ ಅಭಿವೃದ್ಧಿಗೆ ವಿಶೇಷ ಪ್ಯಾಕೇಜ್ ಘೋಷಿಸಬೇಕು ಅಂತ ಚೌಕಾಸಿ ಮಾಡಿದ್ದಾರಂತೆ. ಇನ್ನು ನಿತೀಶ್ ಕುಮಾರ್ 12 ಸಂಸದರ ಬೆಂಬಲ ಘೋಷಿಸಿದ್ದು, ಬಿಹಾರಕ್ಕೆ 4 ಸಚಿವ ಸ್ಥಾನದ ಜೊತೆ ಸಾಮಾನ್ಯ ಕನಿಷ್ಠ ಕಾರ್ಯಕ್ರಮ ಘೋಷಿಸಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಸಂಪುಟದ ಪ್ರಬಲ ಖಾತೆಗಳ ಮೇಲೆ ಕಣ್ಣಿಟ್ಟಿರೋ ನಿತೀಶ್ ಕುಮಾರ್ ರೈಲ್ವೆ ಖಾತೆ, ಕೃಷಿ ಖಾತೆ ಜೊತೆ ನಮಗೂ ಗ್ರಾಮೀಣಾಭಿವೃದ್ಧಿ ಖಾತೆ ಕೊಡಿ ಅಂತ ಡಿಮಾಂಡ್ ಕೊಟ್ಟಿದ್ದು, ಬಿಹಾರಕ್ಕೂ ವಿಶೇಷ ಸ್ಥಾನಮಾನ ಘೋಷಿಸಿ ಆರ್ಥಿಕ ನೆರವು ಕೊಡಬೇಕು ಅಂತ ಕೇಳಿದ್ದಾರೆ. ಬಿಹಾರ ಲೋಕ ಜನಶಕ್ತಿ ಪಕ್ಷದ ನಾಯಕ ಚಿರಾಗ್ ಪಾಸ್ವಾನ್ ನಿತೀಶ್ ಕುಮಾರ್ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿದ್ದಾರೆ. ಜೊತೆಗೆ ಎಲ್ಜೆಪಿಗೆ 2 ಸಚಿವ ಸ್ಥಾನದ ಜೊತೆ ಬಿಹಾರಕ್ಕೆ ವಿಶೇಷ ಪ್ಯಾಕೇಜ್ ಘೋಷಿಸಿ ಅಂತ ಕೇಳಿದ್ದಾರೆ. ಆಂಧ್ರದಲ್ಲಿ ಪವನ್ ಕಲ್ಯಾಣ್ ಕೂಡ ಜನಸೇನಾದ ಸಂಸದರಿಗೆ ಕೇಂದ್ರ ಸಚಿವ ಖಾತೆ ಕೊಡಿ, ರಾಜ್ಯ ಸಂಪುಟದಲ್ಲೂ ಪ್ರಬಲ ಖಾತೆ ಕೊಡಲು ನಾಯ್ಡು ಅವರಿಗೆ ಹೇಳಿ, ನಾಯ್ಡು ಮನವಿಯಂತೆ ಆಂಧ್ರಕ್ಕೆ ವಿಶೇಷ ಸ್ಥಾನಮಾನ ಕೊಡಿ ಅಂತ ಬೇಡಿಕೆ ಇಟ್ಟಿದ್ದಾರೆ. ಕರ್ನಾಟಕದಲ್ಲಿ bjp ಭಾಗವಾಗಿರುವ ಜೆಡಿಎಸ್ಗೆ ಆರಂಭದಲ್ಲೇ ಸಂಪುಟ ಸೇರುವ ಚರ್ಚೆ ಆಗಿತ್ತು. ಪ್ರಚಾರದಲ್ಲೂ ಮಂತ್ರಿ ಸ್ಥಾನದ ಸುಳಿವು ಸಿಕ್ಕಿತ್ತು. ಹೀಗಾಗಿ ಕುಮಾರಸ್ವಾಮಿ ಕೇಂದ್ರ ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದು, ಕೇಂದ್ರ ಕೃಷಿ ಸಚಿವ ಸ್ಥಾನ ಕೇಳಿದ್ದಾರೆ ಅಂತ ಗೊತ್ತಾಗಿದೆ. ಸಮ್ಮಿಶ್ರ ಚೌಕಾಸಿಗೆ ಸೂತ್ರ ಹುಡುಕೋದೇ ಮೋದಿಗೆ ಸವಾಲ್. bjp 240 ಸ್ಥಾನ ಪಡೆದಿದ್ರೂ ಸರ್ಕಾರ ರಚನೆಗೆ ಬಹುಮತವಿಲ್ಲ. ಹೀಗಾಗಿ ಮಿತ್ರ ಪಕ್ಷಗಳ ಬೆಂಬಲವಿಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಇದೆಲ್ಲ ಗೊತ್ತಿದ್ದೇ NDA ದೋಸ್ತಿಗಳು ಬೇಡಿಕೆ ಇಟ್ಟಿದ್ದಾರೆ. ಇದು ಮೋದಿಯವರಿಗೂ ಸವಾಲಾಗಿದೆ. 1. ಮಿತ್ರ ನಾಯಕರನ್ನ ವಿಶ್ವಾಸಕ್ಕೆ ಪಡೆಯಬೇಕಾದ ಅನಿವಾರ್ಯತೆ ಇದೆ. 2. ಸಂಪುಟದಲ್ಲಿ ಸ್ಥಾನಮಾನವನ್ನ ಸಮಾನ ಸೂತ್ರದಡಿ ಹಂಚಿಕೆ ಮಾಡಬೇಕು. 3. ಸಂಪುಟದಲ್ಲಿ ಹಲವು ವಿಷಯಗಳನ್ನ ಸೇರ್ಪಡೆ ಮಾಡಬೇಕು. 4. ಮಿತ್ರ ಪಕ್ಷಗಳ ಬೇಡಿಕೆಗಳನ್ನ ಈಡೇರಿಸಬೇಕು. 5. ಪ್ರಮುಖ ನಿರ್ಣಯಗಳಿಗಾಗಿ ಮನವೊಲಿಕೆ ಮಾಡಬೇಕು. 6. ಮಹತ್ವದ ಬಿಲ್ಗಳ ಅಂಗೀಕಾರ ಪಡೆಯಬೇಕು. 7. ರಾಜ್ಯ ರಾಜ್ಯಗಳ ನಡುವಿನ ಸಂಘರ್ಷ ಶಮನ ಮಾಡಬೇಕು. 8. ರಾಜ್ಯಗಳ ವಿಶೇಷ ಸ್ಥಾನಮಾನ ಅನುದಾನ ಕೊಡಬೇಕು. 9. ವಿದೇಶಾಂಗ ಆರ್ಥಿಕ ನೀತಿಗಳ ಸಮತೋಲನ ಕಾಪಾಡಬೇಕು. 10. ಸ್ವಪಕ್ಷೀಯರು ಭಿನ್ನರಾಗ ಹಾಡಿದ್ರೆ ಅದನ್ನೂ ನಿರ್ವಹಣೆ ಮಾಡಬೇಕು.
ಒಟ್ನಲ್ಲಿ ದೋಸ್ತಿಗಳ ಜೊತೆ ಸರ್ಕಾರ ರಚಿಸಿ ಅಧಿಕಾರಕ್ಕೆ ಬರೋದು ಕಷ್ಟವಲ್ಲ. ಆದ್ರೆ ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ಮಿತ್ರ ಪಕ್ಷದವರು ಮುನಿಸ್ಕೊಳ್ಳದಂತೆ, ಸಿಟ್ಟು ಮಾಡಿಕೊಳ್ಳದಂತೆ ನೋಡ್ಕೋಬೇಕಾದ ಅನಿವಾರ್ಯತೆ ಇದೆ. ನೋಡೋಣ ಹೇಗಿರುತ್ತೆ ಮೋದಿ 3.0 ಸರ್ಕಾರ ಅಂತ. Bureau report, News18 Kannada.